ಏಳು ರಾಜ್ಯಗಳ ಹದಿಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಮತದಾನ ಇಂದು ಶಾಂತಿಯುತವಾಗಿ ಪೂರ್ಣಗೊಂಡಿದೆ. ಪ್ರಾಥಮಿಕ ವರದಿಯಂತೆ ಬಿಹಾರದ ರುಪೌಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಐವತ್ತೊಂದು ಪಾಯಿಂಟ್ ಒಂದು ನಾಲ್ಕು, ಹಿಮಾಚಲ ಪ್ರದೇಶದ ನಾಲ್ಗಢ್ ಎಪ್ಪತ್ತೈದು ಪಾಯಿಂಟ್ ಎರಡು ಎರಡು, ದೆಹ್ರಾ ಅರವತ್ಮೂರು ಪಾಯಿಂಟ್ ಎಂಟು ಒಂಬತ್ತು, ಹಮೀರ್ಪುರ್ ಅರವತ್ತೈದು ಪಾಯಿಂಟ್ ಏಳು ಎಂಟು, ಮಧ್ಯಪ್ರದೇಶದ ಅಮರವಾರ ಎಪ್ಪತ್ತೆಂಟು ಪಾಯಿಂಟ್ ಮೂರು ಎಂಟು, ಪಂಜಾಬ್ನ ಜಲಂಧರ್ ಪಶ್ಚಿಮ ಐವತ್ತೊಂದು ಪಾಯಿಂಟ್ ಮೂರು ಸೊನ್ನೆ, ತಮಿಳುನಾಡಿನ ವಿಕ್ರವಾಂಡಿ ಎಪ್ಪತ್ತೇಳು ಪಾಯಿಂಟ್ ಏಳು ಮೂರು, ಉತ್ತರಾಖಂಡದ ಬದರಿನಾಥ್ ನಲವತ್ತೇಳು ಪಾಯಿಂಟ್ ಆರು ಎಂಟು, ಮಂಗಳೌರ್ ಅರವತ್ತೇಳು ಪಾಯಿಂಟ್ ಎರಡು ಎಂಟು, ಪಶ್ಚಿಮ ಬಂಗಾಳದ ರಾಯಗಂಜ್ ಅರವತ್ತೇಳು ಪಾಯಿಂಟ್ ಒಂದು ಎರಡು, ಮಾಣಿಕ್ತಲಾದಲ್ಲಿ ಶೇಕಡ ಐವತ್ತೊಂದು ಪಾಯಿಂಟ್ ಮೂರು ಒಂಬತ್ತು, ರಣಘಾಟ್ ದಕ್ಷಿಣ ಅರವತ್ತೇಳು ಪಾಯಿಂಟ್ ಮೂರು ಐದು ಮತ್ತು ಬಾಗ್ಡಾದಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಒಂದು ಐದರಷ್ಟು ಮತದಾನವಾಗಿದೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಇದೇ ಶನಿವಾರ ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಅಂದೇ ಫಲಿತಾಂಶ ಪ್ರಕಟ.